ಸುಮಾರು 33 ವರ್ಷಗಳ ಹಿಂದೆ ಈ ಹರಪನಹಳ್ಳಿಲಿ ನಮ್ಮೂರ ಹಬ್ಬ ಅಂತ ಆಚರಿಸಿದ್ರು. ನಮ್ಮ ಎಲ್ಲ ಗ್ರಾಮ ದೇವತೆಗಳನ್ನು ಒಂದೆಡೆ ಸೇರಿಸಿ ಮತ್ತು ದೇವಸ್ಥಾನಗಳಿಗೆ ಹೋಗಿ ಎಲ್ಲ ಊರಿನ ಎಲ್ಲ ಪ್ರಮುಖರು.
15 ದೇವರುಗಳು ಉತ್ಸವ ಮಾಡ್ತಾ ಇದ್ದೀವಿ. ಇದೇ ಥರ ಮುಂದಿನ ದಿನಗಳಿಗೂ ಇದೇ ಥರನೇ ಊರ ಹಬ್ಬನ ಮುಂದುವರ್ಸ್ಕೊಂಡು ಹೋಗ್ತೀವಿ.
Bengaluru ಆಧುನಿಕ ನಗರಿಯಾಗ್ತಾ ಇದೆ ಅಥವಾ ಬೆಂಗಳೂರು ಕನಸಿನ ನಗರಿಯಾಗಿದೆ. ಕೋಟ್ಯಾಂತರ ಜನರಿಗೆ ಬದುಕನ್ನು ನೀಡಿರುವಂತಹ ನಗರ. ಬದುಕು ಕಟ್ಟಿಕೊಳ್ಳಲು ದೇಶದ ವಿವಿಧ ಭಾಗಗಳಿಂದ ಇಲ್ಲಿಗೆ ಬಂದಿರತಕ್ಕಂತಹವರು ಅವರ ಸಂಸ್ಕೃತಿಗಳ ಪ್ರಭಾವವನ್ನ ಇಲ್ಲಿನವರ ಮೇಲೆ ಬೀರ್ತಿದ್ರು ಕೂಡ ಅದ್ಯಾವುದನ್ನು ಕೂಡ ಗಣನೆಗೆ ತೆಗೆದುಕೊಳ್ಳದೆ ಇಲ್ಲಿನ ಸ್ಥಳೀಯರು ತಮ್ಮ ಪೂರ್ವಜರು ಹಾಕಿಕೊಟ್ಟಂತಹ ಆ ಒಂದು ಧಾರ್ಮಿಕ ಆಚರಣೆಗಳಲ್ಲಿ ಎಂದೂ ಕೂಡ ಹಿಂದುಳಿಯೋದಿಲ್ಲ ಅಥವಾ ಊರ ಹಬ್ಬಗಳನ್ನ, ಜಾತ್ರೆಗಳನ್ನ ನಿರಂತರವಾಗಿ ಮಾಡ್ಕೊಂಡು ಬರ್ತಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಕಳೆದ 3 ದಶಕಗಳಿಂದಲೂ ಕೂಡ ಬೆಂಗಳೂರು ದಕ್ಷಿಣದ ಹರಪನಹಳ್ಳಿಯಲ್ಲಿ ಊರ ಹಬ್ಬ ಸ್ಥಗಿತಗೊಂಡಿತ್ತು. ಈಗ ಆ ಒಂದು ಹಬ್ಬ ಮತ್ತೊಮ್ಮೆ ಚಾಲನೆಗೊಂಡಿದೆ. ಇಡೀ ಗ್ರಾಮಸ್ಥರೆಲ್ಲರೂ ಕೂಡ 3 ದಶಕಗಳ ನಂತರ ಈ ಒಂದು ಊರ ಹಬ್ಬವನ್ನ ಆಚರಿಸೋದಕ್ಕೆ ಈ ಒಂದು ಊರ ಹಬ್ಬವನ್ನ ವಿಜೃಂಭಣೆಯಾಗಿ ಆಯೋಜಿಸಲಾಗಿತ್ತು. ಇನ್ನು ತಾಯಂದಿರು ಮತ್ತು ಸಹೋದರಿಯರ ಆ ಒಂದು ಉತ್ಸಾಹ, ಸಂತೋಷ ಏಳತೀರದಾಗಿತ್ತು. ಎಲ್ಲರೂ ಕೂಡ ಬಣ್ಣ ಬಣ್ಣದ ಉಡುಗೆಗಳನ್ನು ತೊಟ್ಟು ಇಡೀ ಗ್ರಾಮ ದೇವತೆಗಳಿಗೆ ದೀಪದ ಆರತಿ, ಅಂದ್ರೆ ತಂಬಿಟ್ಟಿನ ಆರತಿಗಳನ್ನ ಅದರಲ್ಲೂ ಕೂಡ ಬಣ್ಣ ಬಣ್ಣವಾಗಿ ಅಲಂಕಾರವನ್ನ ಮಾಡಿಕೊಂಡು ಇಡೀ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ನಡೆದಂತ ಆ ಒಂದು ವಿಹಂಗಮವಾದಂತ ದೃಶ್ಯಗಳು ಡ್ರೋನ್ ಕ್ಯಾಮೆರಾದಲ್ಲೂ ಕೂಡ ಸೆರೆಯಾಗಿತ್ತು. ಹಾಗೆಯೇ ಇಡೀ ಗ್ರಾಮಸ್ಥರೆಲ್ಲರನ್ನು ಕೂಡ ಒಂದಾಗಿಸಿತ್ತು. ಎಲ್ಲ ಜಾತಿಯವರು ಒಂದೆಡೆ ಸೇರಿ ಈ ಒಂದು ಊರ ಹಬ್ಬವನ್ನ ಆಚರಿಸ್ತಾ ಇದ್ರು. ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಹೌದು, ಬನ್ನೇರುಘಟ್ಟ ಮುಖ್ಯ ರಸ್ತೆಯಲ್ಲಿರುವಂತಹ ಹರಪನಹಳ್ಳಿಯಲ್ಲಿ ಊರ ಹಬ್ಬ ಸಂತಸ ಸಂಭ್ರಮ ಮುಗಿಲು ಮುಟ್ಟಿತ್ತು. ಎಲ್ಲರೂ ಕೂಡ ಸಂತಸದಿಂದ ಹೊಸ ಬಟ್ಟೆಗಳನ್ನ ಧರಿಸಿ ಈ ಒಂದು ಗ್ರಾಮ ದೇವತೆಗಳಿಗೆ ವಿಶೇಷವಾದಂತಹ ತಂಬಿಟ್ಟಿನ ಆರತಿಗಳನ್ನ ಮತ್ತು ಆ ಒಂದು ಆರತಿಗಳಿಗೆ ಬಣ್ಣ ಬಣ್ಣದ ಹೂಗಳಿಂದ ಅಲಂಕಾರ ಮಾಡಿ ತಲೆ ಮೇಲೆ ಹೊತ್ತು ತಂದು ತಾಯಿಗೆ ಎಲ್ಲರೂ ಕೂಡ ವಿಶೇಷವಾದಂತಹ ಪೂಜೆಗಳನ್ನ ಸಲ್ಲಿಸ್ತಿದ್ದರು. ಈ ಒಂದು ಊರ ಹಬ್ಬದ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಈ ಒಂದು ಊರ ಹಬ್ಬದ ಬಗ್ಗೆ ವಿವರಣೆಗಳನ್ನ ಹಂಚಿಕೊಂಡಿದ್ದು ಹೀಗೆ.
ಸುಮಾರು 33 ವರ್ಷಗಳ ಹಿಂದೆ ಈ ಹರಪನಹಳ್ಳಿಲಿ ನಮ್ಮೂರ ಹಬ್ಬ ಅಂತ ಆಚರಿಸಿದ್ರು. ಈಗ ಮತ್ತೆ ನಾವು ನಮ್ಮೂರ ಹಬ್ಬನ ಈ 3 ದಿನದಿಂದ 5, 6, 7ರಿಂದ ಸ್ಟಾರ್ಟ್ ಮಾಡಿ 3 ದಿನದ ಊರಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ನಮ್ಮ ಎಲ್ಲ ಗ್ರಾಮ ದೇವತೆಗಳನ್ನು ಒಂದೆಡೆ ಸೇರಿಸಿ ಮತ್ತು ದೇವಸ್ಥಾನಗಳಿಗೆ ಹೋಗಿ ಎಲ್ಲ ಊರಿನ ಎಲ್ಲ ಪ್ರಮುಖರು, ಊರಿನ ಮುಖಂಡರು ಎಲ್ಲ ಸೇರಿ, ಸದಸ್ಯರುಗಳು ಎಲ್ಲ ಸೇರಿ ನಮ್ಮೂರ ಹಬ್ಬನ ತುಂಬ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ.
ಹಾಗೆ ಈ ಒಂದು ಊರ ಹಬ್ಬಕ್ಕೆ ಇಲ್ಲಿನಿಂದ ಯಾವೆಲ್ಲ ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿ ಕೊಡ್ಲಾಗಿತ್ತು ಅವರೆಲ್ಲರೂ ಕೂಡ ಬಂದು ಭಾಗವಹಿಸಿದ್ದು ವಿಶೇಷವಾಗಿತ್ತು. ಹಾಗೆ ಇಡೀ ಗ್ರಾಮಸ್ಥರೆಲ್ಲರೂ ಕೂಡ ಒಂದೆಡೆ ಸೇರಿ ಊರ ಹಬ್ಬವನ್ನ ವಿಜೃಂಭಣೆಯಾಗಿ ಆಚರಿಸಿದರು. ಈ ಒಂದು ಹಬ್ಬದ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಇನ್ನಷ್ಟು ಭಕ್ತರುಗಳು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಪ್ರತಿ ವರ್ಷ ಶ್ರೀರಾಮನವಮಿ ಮಾಡ್ತೀವಿ ನಾವು. ಆದರೆ ಶ್ರೀರಾಮನವಮಿ ಉತ್ಸವದಲ್ಲಿ ನಾವು ಬರೀ ದೇವರುಗಳು ಪಲ್ಲಕ್ಕಿ ಉತ್ಸವಗಳು ಮಾಡ್ತೀವಿ. ಆದರೆ 33 ವರ್ಷ ಆಯಿತು ನಾವು ಊರಹಬ್ಬ ಅಂತ ಮಾಡಿ. ಈ ವರ್ಷ ಊರಹಬ್ಬ ಮಾಡ್ಬೇಕನ್ಬಿಟ್ಟು ಎಲ್ಲ ನಮ್ಮ ಗೌಡ್ರುಗಳು, ನಾವುಗಳೆಲ್ಲ ಸದಸ್ಯರುಗಳು, ಪಂಚಾಯತ್ ಸದಸ್ಯರುಗಳೆಲ್ಲ ಕೂತು ಮಾತನಾಡಿ ಒಂದು ತೀರ್ಮಾನಕ್ಕೆ ಬಂದು ಎಲ್ಲ ಒಗ್ಗಟ್ಟಲ್ಲಿ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಗ್ರಾಮ ದೇವತೆಗಳು ಒಟ್ಟು ನಮ್ಮ ಊರಿನಲ್ಲಿ ಸುಮಾರು ಒಂದು 15 ದೇವರುಗಳು ಉತ್ಸವ ಮಾಡ್ತಾ ಇದ್ದೀವಿ. ಇದೇ ಥರ ಮುಂದಿನ ದಿನಗಳಿಗೂ ಇದೇ ಥರನೇ ಊರಹಬ್ಬನ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಒಟ್ಟಿನಲ್ಲಿ ಬೆಂಗಳೂರು ದಕ್ಷಿಣದ ಹರಪನಹಳ್ಳಿಯಲ್ಲಿ 30 ವರ್ಷಗಳ ನಂತರ ಆಚರಿಸಿದಂತ ಈ ಒಂದು ಊರ ಹಬ್ಬ ಎಲ್ಲರನ್ನು ಕೂಡ ಒಂದಾಗಿಸಿತ್ತು. ಹಾಗೆಯೇ ಈ ಒಂದು ಗ್ರಾಮದ ಎಲ್ಲರೂ ಕೂಡ ಒಂದಾಗಿ ಸಹಬಾಳ್ವೆ ಮತ್ತು ಎಲ್ಲರೂ ಕೂಡ ಸಹೋದರರಂತೆ ಕಂಡು ಬಂದರು. ಹಾಗೂ ಒಂದು ಊರ ಹಬ್ಬ ಎಲ್ಲರನ್ನು ಕೂಡ ಒಂದಾಗಿಸಿತ್ತು ಅಂದ್ರೆ ತಪ್ಪಾಗಲಾರದು.